ಭಾರತೀಯ ಸೇನೆಯಿಂದ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆ ಸೈನಿಕರ ಹೆಸರಲ್ಲಿ ಪೂಜೆ ಸಲ್ಲಿಸಿದ ಬಿಜೆಪಿ ಕಾರ್ಯಕರ್ತರು ಮಂಡ್ಯದ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ದೇಶ ಕಾಯುವ ಯೋಧರಿಗೆ ಯಾವುದೇ ತೊಂದರೆ ಆಗದಂತೆ ಸೈನಿಕರಿಗಾಗಿ ದೇವಸ್ಥಾನದಲ್ಲಿ ಮೊದಲ ಪೂಜೆ ಸಲ್ಲಿಸಿ, ಅರ್ಚನೆ ಮಾಡಿಸಿ, ಪ್ರಾರ್ಥನೆ ಮಾಡಿ ವಂದೇ ಮಾತರಂ ಘೋಷಣೆಯೊಂದಿಗೆ ಪೂಜೆ ಸಲ್ಲಿಸಿದರು.
ಇಪ್ಪತ್ತಾರು ಜನ ಬಲಿದಾನ ಪಡೆದಂಥ ನಮ್ಮ ದೇಶದ ನಾಗರಿಕರ ವಿಚಾರವಾಗಿ ಇವತ್ತು ಪಾಕಿಸ್ತಾನದ ವಿರುದ್ಧ ನಮ್ಮ ಯೋಧರು ಬಹಳ ಪಣ ತೊಟ್ಟು ವೀರಾವೇಶವಾಗಿ ಅವ್ರಿಗೆ ಸೆಡ್ಡು ಹೊಡೆದು ಅವರೆಲ್ಲರನ್ನು ತೀರಿಸ್ತಾ ಇದ್ದಾರೆ. ಇವತ್ತು ಅದರ ಸಂಕೇತವಾಗಿ ಸಿಂಧೂರ ಎನ್ನುವ ಹೆಸರಿನಲ್ಲಿ ಇವತ್ತು ನಮ್ಮ ಯೋಧರಿಗೆ ಬಲ ತುಂಬಲಿಕ್ಕೋಸ್ಕರ ಇವತ್ತು ಮಂಡ್ಯ ನಗರದ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ನಮ್ಮ ಯೋಧರಿಗೆ ಎಲ್ಲ ರೀತಿಯ ಸಕಲ ಸವಲತ್ತು ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ, ಭಗವಂತ ಅವ್ರಿಗೆ ರಕ್ಷೆ ಕೊಡಲಿ, ಅವರ ಮನೆಯವ್ರಿಗೆಲ್ರಿಗೂ ಸಹ ಧೈರ್ಯ ತುಂಬಿ ಬಹಳ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತು ಯೋಧರಿಗೆ ನಾವು ಪೂಜೆ ಇಟ್ಕೊಂಡಿದ್ದೀವಿ. ಅದೇ ರೀತಿ ಈ ಪಾಕಿಸ್ತಾನ ಒಂದು ಪಾಪದ ಕೂಸು, ನಾವು ಹುಟ್ಟಿದಂಥ ಕೂಸು ಇವತ್ತು ನಮಗೆ ತಿರ್ಕೊಂಡಿದೆ. ಇದಕ್ಕೆಲ್ಲ ಪಿತಾಮಹ ಯಾರು ಅಂತಂದ್ರೆ ಇವತ್ತು ನ್ಯಾಷನಲ್ ಕಾಂಗ್ರೆಸ್. ಇವತ್ತು ನಾಲ್ಕು ನ್ಯಾಷನಲ್ ಕಾಂಗ್ರೆಸ್ ಅವರು ಅವತ್ತು ಹೇಳಿದ್ರು ಅದು ಸಾಬ್ರಿಗೆ ಪಾಕಿಸ್ತಾನ, ಹಿಂದೂಗಳಿಗೆ ಹಿಂದೂಸ್ತಾನ ಅಂತ. ಇವತ್ತು ಯಾವತ್ತು ನಮ್ಮ ಒಂದು ಕೂಸು ಹುಟ್ಟಿದಂಥ ಕೂಸು ಇವತ್ತು ನಮಗೆ ತಿರ್ಕೊಂಡಿದೆ. ಅದರ ಪರಿಣಾಮವಾಗಿ ಇವತ್ತು ನಾವು ಇದನ್ನೆಲ್ಲ ಎದುರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಇದನ್ನೆಲ್ಲನೂ ದಿಟ್ಟ ಹೋರಾಟದಿಂದ ನಮ್ಮ ಯೋಧರು ಸಹ ಎದುರಿಸ್ತಾ ಇದ್ದಾರೆ. ಅದೇ ರೀತಿ ವಿದೇಶಾಂಗ ಸಚಿವರಾದಂತಹ ಜೈಶಂಕರ್ ಆಗ್ಬೋದು, ನಮ್ಮ ಭಾರತದ ಜೇಮ್ಸ್ ಬಾಂಡ್ ಆದಂಥ ಅಜಿತ್ ದೋವಲ್ ಆಗ್ಬೋದು, ನಮ್ಮ ಪ್ರಧಾನಿ ಮಂತ್ರಿಗಳಾಗ್ಬೋದು, ನಮ್ಮ ರಾಜನಾಥ್ ಸಿಂಗ್ ಆಗ್ಬೋದು, ಅದ್ರ ಅಮಿತ್ ಶಾ ಅವರು, ಇದೆಲ್ಲರೂ ಬಹಳ ಕೆಚ್ಚೆದೆಯಿಂದ ಹೋರಾಟದಿಂದ ಎಲ್ಲರೂ ಎಲ್ಲ ಯೋಧರಿಗೂ ಸಹ ಇವತ್ತು ಧೈರ್ಯ ತುಂಬಿ ಇವತ್ತು ನಾವು ಈ ಯುದ್ಧವನ್ನು ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ಒಂದು ಯೋಧರಿಗೆ ಬಲ ತುಂಬಲಿಕ್ಕೋಸ್ಕರ ಇವತ್ತು ಪೂಜೆ ಇಟ್ಕೊಂಡಿದ್ವಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಬಿಜೆಪಿ ನಗರ ಘಟಕದ ಅಧ್ಯಕ್ಷ ವಸಂತ್ ಕುಮಾರ್, ಸಿದ್ದರಾಜು ಸೇರಿ ಮತ್ತಿತರರು ಭಾಗಿಯಾಗಿದ್ದರು.